ಖುದ್ದ ಈ ದೃಶ್ಯ ಮಾಧ್ಯಮದ ಮುಖಾಂತರ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲೆಯ ಸಮಸ್ತ ವಿಶ್ವಕರ್ಮ ಸಮಾಜದ ಬಂಧುಗಳೇ, ಜಾತಿ ಕಾಲಂನಲ್ಲಿ ಈಗ ನಡೀತಾ ಇರುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಜಾತಿ ಗಣತಿಯ ಅಂಗವಾಗಿ ನಾವು ವಿಶ್ವಕರ್ಮರು ಈ ಒಂದು ಜಾತಿ ಗಣತಿಯಲ್ಲಿ ಭಾಗವಹಿಸುತ್ತಾ, ಗಣತಿದಾರರು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವು ಜಾತಿ ಕಾಲಂನಲ್ಲಿ ಸಂಖ್ಯೆ 9 ಜಾತಿ ಕಾಸ್ಟನ್ನು ನಾವು ವಿಶ್ವಕರ್ಮ ಅಂತ ಬರೆಸ್ತಾ ಇದ್ದೇವೆ. Code A-1538, A-1538. ಧರ್ಮ ಅಂದರೆ ರಿಲಿಜನ್ ಹಿಂದೂ ಅಂತ ಬರೆಸ್ತಾ ಇರಬೇಕು. ಆಮೇಲೆ ರಾಷ್ಟ್ರೀಯತೆ ನ್ಯಾಷನಾಲಿಟಿ ಅಂತಿದೆ. ರಾಷ್ಟ್ರೀಯತೆ ನ್ಯಾಷನಾಲಿಟಿ ಅನ್ನುವಂಥದ್ದು ಭಾರತೀಯ ಅಥವಾ ನಾವು ಇಂಡಿಯನ್ ಅಂತ ಬರೆಸ್ತಾ ಇದ್ದೇವೆ. ಈ ಮೇಲಿನ ಅಂಶಗಳನ್ನು ನಾವು ಕಡ್ಡಾಯವಾಗಿ ಈ ಒಂದು ಜಾತಿ ಗಣತಿಯಲ್ಲಿ ನಮೂದಿಸಬೇಕಂತೇಳಿ ನಮೂದಿಸುವಂಥ ವಿಚಾರ ನನ್ನೆಲ್ಲ ವಿಶ್ವಕರ್ಮ ಸಮಾಜದವರು ಇದನ್ನೇ ನಾವು ಹೇಳಬೇಕು ಅನ್ನೋಂಥ ವಿಚಾರವನ್ನು ಈ ಮಾಧ್ಯಮದ ಮುಖಾಂತರ ಕೇಳ್ಕೊತಾ ಇದ್ದೇನೆ.
ಗಣತಿಯಲ್ಲಿ ನಾವು ಜಾತಿ ಅಂತ ಬಂದಾಗ ವಿಶ್ವಕರ್ಮ ಅಂತ ಬರೆಸುವಂಥದ್ದು, ಧರ್ಮ ಅಂತ ಬಂದಾಗ ಹಿಂದೂ ಅಂತ ಬರೆಸ್ತಕ್ಕಂಥದ್ದು, ಇಲ್ಲಿ ಉಪಜಾತಿ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಬಡಿಗರಿದ್ದರೆ ಬಡಿಗರು ಅಂತ ಬರ್ಸೋದು, ಕಮ್ಮಾರಿದ್ದರೆ ಕಮ್ಮಾರ ಅಂತ ಬರ್ಸೋದು, ನಾವು ಶಿಲ್ಪಿಗಳಿದ್ದರೆ ಶಿಲ್ಪಿಗಳಂತ ಬರ್ಸೋದು, ಅಕ್ಕಸಾಲಿಗರಿದ್ದರೆ ಅಕ್ಕಸಾಲಿಗಳಂತ ಬರ್ಸೋದು, ಕಂಚಗಾರರಿದ್ದರೆ ಕಂಚಗಾರ, ಪಂಚ ನಮ್ಮ ಏನು ನಮ್ಮ ಉಪನಾಮಗಳದವು ಆ ಉಪನಾಮಗಳನ್ನು ಬರೆಸುವುದು. ಆಮೇಲೆ ವಿಶ್ವಬ್ರಾಹ್ಮಣ ಅಂತಕ್ಕಂಥದ್ದು ಕೂಡ ಒಂದು ನಮ್ಮ ಸಮಾಜದ ಒಂದು ಉಪನಾಮ ಇರೋದ್ರಿಂದ ಆ ಯಾರು ಅದು ವಿಶ್ವಬ್ರಾಹ್ಮಣ ಇರ್ತಾರೆ ಅವ್ರ ಉಪಜಾತಿಗಳಲ್ಲಿ ಬರೆಸಿದ್ರೆ ಏನು ತಪ್ಪಿಲ್ಲ ಅಂತಕ್ಕಂಥದ್ದನ್ನು ಮಾಧ್ಯಮದ ಮುಖಾಂತರ ಇವತ್ತು ತಿಳಿಸ್ತೀನಿ. ಇನ್ನು ಭಾರತೀಯತೆ, ನಾವೆಲ್ಲರೂ ಭಾರತೀಯರು ಇರೋದ್ರಿಂದ ಒಂದು ದೇಶ ಅಂತ ಬಂದಲ್ಲಿ ಅಲ್ಲಿ ರಾಷ್ಟ್ರೀಯತೆ ಬಂದಾಗ ಭಾರತ ಅಂತ ಬರ್ಸೋದು.